ಈಗ ಬೆಂಗಳೂರು ಮಹಾನಗರದ ಹತ್ರ ಹೊರಡ್ತೀರಾ, ಮೆಜೆಸ್ಟಿಕ್ಕಲ್ಲಿ ಇಳಿದಾಗ ಒಂದು ಅಭದ್ರತೆ ಕಾಡುತ್ತೆ. ಯಾವುದೋ ಕಂಪನಿ ಇಂಟರ್ವ್ಯೂಗೆ ಹೋದಾಗ ಸ್ಯಾಲ್ರಿ ಕಡಿಮೆ ಅನಿಸುತ್ತೆ. ಹೋಗ್ಲಿ, ಆ ಸ್ಯಾಲ್ರಿಯಲ್ಲೇ ಒಂದು ವರ್ಷ ಎರಡು ವರ್ಷ ಮಾಡಿ ಬದುಕನ್ನು ಕಟ್ಕೊಳ್ಳೋಣ ಅನ್ಸಿದ್ರೆ ಅಲ್ಲಿ ಮಂತ್ಲಿ ಪಿ ಜಿ ಬಾಡಿಗೆ, ಎಕ್ಸ್ಪೆನ್ಸಸ್ ಎಲ್ಲ ನೋಡಿದ್ರೆ ಪ ಇಯರ್ ಎಂಡಿಂಗಲ್ಲಿ ಒಂದು ಲಕ್ಷನೂ ಉಳ್ಸೋಕ್ಕಾಗಲ್ಲ. ಇಂಥ ಚಾಲೆಂಜಸ್ ಮಧ್ಯೆ ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ನಾನು ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡೋದು, ಫಿಯರ್ಲೆಸ್ ಜರ್ನಿ ಇದ್ರೇ ಮೇಲಕ್ಕೆ ಬರೋಕ್ಕಾಗೋದು. ಭಯ ಬೀಳಬಾರ್ದು. ಮೂರೊತ್ತು ಊಟಕ್ಕೆ ಯಾವನಿಗೂ ಕಷ್ಟ ಆಗಲ್ಲ. ಮಾರ್ಕೆಟಲ್ಲಿ ಮೂಟೆ ಒತ್ತಿದ್ರು ನಾವು ಅಂದ್ಕೊಂಡಿದ್ದು ಊಟ ತಿಂಡಿ ತಿನ್ಬೋದು. ರಿಸ್ಕ್ ಮಾಡ್ಬೇಕು ಲೈಫ್ನ. ಆಗಿದ್ದಾಗ ಹೋಗ್ಲಿ. ಎಷ್ಟು ರಿಸ್ಕ್ ಮಾಡಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗುವವರೆಗೂ ರಿಸ್ಕ್ ಮಾಡಬೇಕು. ಎಷ್ಟು ರಿಸ್ಕ್ ಮಾಡಬೇಕು ಅಂದರೆ who are you ಅಂದವರು how are you ಅನ್ನೋ ಅಷ್ಟು. ಎಷ್ಟು ರಿಸ್ಕ್ ಮಾಡಬೇಕು ಅಂದರೆ ನಿಮ್ಮೂರಲ್ಲಿ ನಿನ್ನ ಹೆಸರು ಕೇಳಿದಾಗ ಯಾರು ಅಂತ ಕೇಳಿದ್ರೆ ನಿಮ್ಮೂರಿನ ಹಣೆ ಬರಹ ರಾಜ್ಯದಲ್ಲಿ ಸದ್ದು ಮಾಡೋ ಅಷ್ಟು. ಇದ್ಯಾವುದು ಇಂಪಾಸಿಬಲ್ ಅಲ್ಲ. ನಾನೆಲ್ರಿಗೂ ನಿಮಗೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಸುಮ್ ಸುಮ್ಮನೆ ಗೆದ್ರೆ ವಿಕ್ಟರಿ ಪಡಬಾರ್ದು, ಕಷ್ಟಪಟ್ಟು ಗೆದ್ರೆ ಅದು ಹಿಸ್ಟರಿ ಅಂತ. ಸ್ವಲ್ಪ ಎಫರ್ಟ್ ಹಾಕಿ. ತುಂಬ ಜನ ಕಾಮರ್ಸ್ ಮುಗಿಸ್ಕೊಂಡು ಎಂ ಕಾಮ್ ಮುಗಿಸ್ಕೊಂಡು ಈಗ ಕೆಲಸದ ಕಡೆ ಹೋಗ್ತಿದ್ದೀರಾ. ಸರ್, ನಾನು ಕೆಲ್ಸಕ್ಕೆ ಹೋಗ್ಲಾ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಾ? ಕೆಲ್ಸಕ್ಕೆ ಹೋದ್ರೆ ಒಂದು ಪ್ರಾಬ್ಲಮ್ಮು, ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಒಂದು ಪ್ರಾಬ್ಲಮ್. ಕೆಲ್ಸಕ್ಕೆ ಹೋದ್ರೆ ಇಪ್ಪತ್ತು ಮೂವತ್ತು ನಲ್ವತ್ತು ಸಾವಿರ per annum four lakhs three lakhs package ಕೊಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಬೇಕು, ಆ ಬಾಸ್ ಟಾರ್ಚರ್ ಸಹಿಸ್ಕೋಬೇಕು, ಬೈಸ್ಕೋಬೇಕು, ಆ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡು ಅರ್ಧ ಗಂಟೆ ಆಫೀಸಿಗೆ ಲೇಟ್ ಹೋದ್ರೆ ಬಾಸ್ ಬೈತಾರೆ. ಅದ್ರ ಮಧ್ಯೆ ಫ್ಯಾಮಿಲಿ ಕಮಿಟ್ಮೆಂಟ್ಸು, ಹೆಣ್ಮಕ್ಳಾದ್ರೆ ಮದುವೆ ಬೇಗ ಆಗಮ್ಮ ಅಂತ ಪ್ರೆಷರ್ ಇರುತ್ತೆ, ಹುಡುಗರಿಗೊಂಥರ ಪ್ರೆಷರ್ ಇರುತ್ತೆ, ಮನ್ಸಲ್ಲಿ ಇಟ್ಟವ್ರನ್ನ ಮರೆತು ಬೆಂಗಳೂರು ಕಡೆ ಪಯಣ ಮಾಡಬೇಕಾಗುತ್ತೆ. ಇವೆಲ್ಲ ಅಷ್ಟು ಈಸಿನ ಗುರು ಜೀವನ? ಅಷ್ಟು ಈಸಿ ಅಲ್ಲ. ಮನೆಯಲ್ಲಿ ಅಪ್ಪನ ಅನಾರೋಗ್ಯ, ಅಮ್ಮನ ಅನಾರೋಗ್ಯ, ಅಪ್ಪ ಮಾಡಿರೋ ಸಾಲ, ಫೈನಾನ್ಷಿಯಲ್ ಕಮಿಟ್ಮೆಂಟ್, ಮನಸ್ಸಲ್ಲಿ ಮೂರು ನಾಲ್ಕು ಐದು ವರ್ಷದಿಂದ ಮನಸ್ಸಲ್ಲಿ ಹುಡುಗನ ಹುಡುಗಿನ ಹಾಕೊಂಡು ಅವರೇ ಪ್ರಪಂಚ ಅನ್ಕೊಂಡು ಮನೆಯಲ್ಲಿ ಮದುವೆಗೆ ಒಪ್ಸಕ್ಕಾಗದೆ ಅವಳನ್ನ ಮದುವೆ ಆಗೋಣ ಬೇಡವಾ ಅನ್ನೋ ಕ್ಲಾರಿಟಿ ಮಧ್ಯೆ ನೈಂಟಿ ನೈನ್ ಪರ್ಸೆಂಟ್ ಇಷ್ಟಪಟ್ಟವ್ರನ್ನ ಮದುವೆ ಆಗಲ್ಲ. ಅದಕ್ಕೆ ಇವತ್ತು ಚೌಲ್ಟ್ರಿಗಳನ್ನ ಧೈರ್ಯವಾಗಿ ಕಟ್ತಾ ಇರೋದು ಜನ. ಯಾಕೆ ಅಂದ್ರೆ ಎಷ್ಟೇ ಪ್ರೀತಿಸಿದ್ರು ಲಾಸ್ಟಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬ್ರೇಕಪ್ ಆಗಿ ಅಪ್ಪ ಅಮ್ಮ ಹೇಳಿದ ಹುಡುಗನ್ನ ಹುಡುಗಿನ ಮದುವೆ ಆಗ್ತಾರೆ. ಅದಕ್ಕೆ ಇವತ್ತು ಚೌಲ್ಟ್ರಿಗಳು ಕಟ್ತಾ ಇರೋದು ಜನ. ಯಾಕಿದೆ ಹೇಳ, ಅಷ್ಟು ಈಸಿ ಅಲ್ಲ. ಇದನ್ನೆಲ್ಲ ದಾಟಬೇಕು. ದುಡ್ಡಿರಲ್ಲ, ಬಂಡವಾಳ ಇರಲ್ಲ, ಒಂದು ಐವತ್ತು ಸಾವಿರನೋ ಒಂದು ಲಕ್ಷನೋ ಮನೇಲಿ ಕೊಡ್ತಾರೆ, ಬಿಸ್ನೆಸ್ ಮಾಡಬೇಕು. The best business in the world, mind your own business. ಅಷ್ಟೇ ಮಗ ಸೀಕ್ರೆಟ್. ನಾನು ಎಮ್ ಎಲ್ ಎ ಆಗಿ ಮಾತಾಡ್ತಿಲ್ಲ, ನಾನೊಂದು ಎಂಟರ್ಪ್ರಿನರ್ ಆಗಿ ನಾನೊಂದು ಪರಿಶ್ರಮ ನೀಟ್ ಅಕಾಡೆಮಿ ಅಂತ ಒಂದು private limited company, coaching centre ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಜಿ ಎಸ್ ಟಿ ಟ್ಯಾಕ್ಸ್ ಕಟ್ತಿರೋನಲ್ಲಿ ನಾನು ಒಬ್ಬ. ಐನೂರೈವತ್ತು ಜನ ಎಂಪ್ಲಾಯೀಸ್ ಇದ್ದಾರೆ, ಟೀಚಿಂಗು ನಾನ್ ಟೀಚಿಂಗು. ದೊಡ್ಡ ವಿದ್ಯಾಸಂಸ್ಥೆ, ಏಳ್ನೂರು ಎಂಟುನೂರು ಜನ ಎಂ ಬಿ ಬಿ ಎಸ್ ಡಾಕ್ಟರ್ಸ್ನ ಕ್ರಿಯೇಟ್ ಮಾಡಿದ್ದೀನಿ. ಈ ವರ್ಷ ಬೆಂಗಳೂರಿನ ಹದಿನೆಂಟು ಏರಿಯಾದಲ್ಲಿ, ಈಗ ಹನ್ನೆರಡು ಏರಿಯಲ್ಲಿ ಕಾಲೇಜ್ ಲಾಂಚ್ ಆಗಿದೆ.
ಬಂಡವಾಳ ಏನೂ ಇಲ್ಲ, ಧೈರ್ಯನೇ ಇನ್ವೆಸ್ಟ್ಮೆಂಟ್. ನನ್ನನ್ನು ಯಾರೋ ಕೇಳಿದ್ರು, ಸರ್ ನಿಮ್ಮ ಥರ ಬಿಸ್ನೆಸ್ ಮಾಡಬೇಕು ಅಂದರೆ ಏನು ಸೀಕ್ರೆಟು? ಸಾಲ ಮಾಡು ಅಂದೆ. ಭಯ ಆಗುತ್ತೆ ಅಂತ ನಾನು ಹೇಳಿದೆ. ಭಯ ಬೀಳ್ಬೇಕಾಗಿರೋದು ಕೊಟ್ಟವನು, ತಗೊಂಡವನಲ್ಲ ಮಗನೇ ಅಂತ. ಏಯ್, ಸಾಲ ಮಾಡಿ ಈಗ ಸ್ವಂತ ಕಂಪನಿ ಕಟ್ಟಬೇಕು ಅಂದರೆ ದುಡ್ಡು ಇರಲ್ಲ, ಸಾಲ ಮಾಡಬೇಕು. ಸಾಲ ಮಾಡೋಕೆ ಭಯ ಬಿದ್ದರೆ ಏ ಮ್ಯಾನೇಜರ್ ಭಯ ಬೀಳಬೇಕು, ನೀನು ಯಾಕೆ? ಸಾಲ ಕೊಟ್ಟವರು ಬಿ ಕ್ಲಿಯರ್. ನಾಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಮನೆಯಲ್ಲಿ ದುಡ್ಡು ಅಡ್ಜಸ್ಟ್ ಆಗಲ್ಲ, ತರ್ಟಿ ಫಾರ್ಟಿ ಸೈಟ್ ಮನೆಯಲ್ಲಿ ಮಾರೋಕ್ಕಾಗಲ್ಲ. ನಾಳೆ ಸ್ವಂತ ಕಂಪನಿ ಕಟ್ಟಬೇಕು ಅಂದರೆ ಧೈರ್ಯ ಇಟ್ಕೊಳ್ಳಿ, ಒಂದೆರಡು ಮೂರು ವರ್ಷ ದುಡೀರಿ. ಇಷ್ಟಪಟ್ಟು ಹುಡುಗನಿಗೋ ಹುಡುಗಿಗೋ ಹೇಳಿ, ನಾನು ಸಕ್ಸಸ್ ಆಗೋವರೆಗೂ ವೆಯ್ಟ್ ಮಾಡಮ್ಮ, ವೆಯ್ಟ್ ಮಾಡು ಅಂತ ಹೇಳಿ. ನೀನು ಇಷ್ಟಪಟ್ಟವ್ರನ್ನ ಒಂದೆರಡು ವರ್ಷ ತ್ಯಾಗ ಮಾಡೋಕ್ಕಿಲ್ಲ ಅಂದರೆ ಅದೆಲ್ಲ ಆಗಲ್ಲ. ಒಂದು ಲೈಫ್ ರಿಯಾಲಿಟಿ ಹೇಳ್ತಿದ್ದೀನಿ ಮಗನೇ, ನೀನು ಐಶ್ವರ್ಯನ ಮದುವೆ ಆದ್ಲೂ ಆರು ತಿಂಗಳಿಗೆ ಬೇಜಾರಾಗ್ತಾಳೆ ಅವಳು. ನೀನು ವಿರಾಟ್ ಕೊಹ್ಲಿನ ಮದುವೆ ಆದ್ರೂ ಆರು ತಿಂಗಳಿಗೆ ಬೇಜಾರಾಗ್ತಾನವನು. ತಪ್ಪಾಗಿ ತಿಳಿಬೇಡಿ. ಅದಕ್ಕೆ ಲೈಫಲ್ಲಿ ಲವ್, ಎಮೋಷನ್ಸು, ಅಪ್ಪ ಅಮ್ಮನ ದೂರ ಮಾಡ್ಕೋಬೇಡಿ. ನಾಳೆ ಬೆಳಗ್ಗೆ ಪ್ರೀತಿಯಲ್ಲಿದ್ದಾಗ ಮದುವೆ ಆಗ್ಬಿಟ್ಟು ಕೆರಿಯರ್ ನಾಳೆ ಮಾಡ್ಕೊಂಡು ಮದುವೆ ಆಗಿ ಒಂದು ವಾರ ಹದಿನೈದು ದಿನ ಚೆನ್ನಾಗಿರುತ್ತೆ. ಮತ್ತೆ ತಮ್ಮ, ತಂಗಿ, ಅಣ್ಣ, ಅಕ್ಕ, ಫ್ಯಾಮಿಲಿ, ಅಪ್ಪ, ಅಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ ಇವ್ರ ಜೊತೆ ಬೆರಿಬೇಕು ಅನ್ಸುತ್ತೆ. ಮನೆಯಲ್ಲಿ ಎದುರಾಕೊಂಡು ಲೈಫ್ನ ಇದು ಮಾಡಿರ್ತಾರೆ. ಇಲ್ಲೆಲ್ಲ ಸ್ವಾರ್ಥ ಮಗ. ಇಲ್ಲಿ ಒಬ್ಬರು ಇನ್ನೊಬ್ಬರನ್ನ ಪ್ರೀತಿಸೋದು ಒಂದು ಲೈಫ್. ಒಬ್ಬ ಹುಡುಗ, ನಾನು ಎಲ್ಲ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಹೇಳ್ತಾ ಇದ್ದೀನಿ, ನೀವು ಯಾಕೆ ಭಾಳಷ್ಟು ಜನ success, you are unable to concentrate. ಏಕಾಗ್ರತೆನ ಒಂದು ಕಡೆ ಇಡೋಕ್ಕಾಗ್ತಿಲ್ಲ, ಶ್ರದ್ಧೆಯಿಂದ ಒಂದು ಪುಸ್ತಕ ಓದೋಕ್ಕಾಗಲ್ಲ, ಒಂದು ವಿಮರ್ಶೆನ ಫೇಸ್ ಮಾಡೋಕ್ಕಾಗಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ಬಂದಿದೆ, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಆಗಿದೆ, ಡಿಗ್ರಿಗೆ ಬಂದಿದ್ದೀರಾ, ಇಪ್ಪತ್ತ್ಮೂರು ವರ್ಷ ಈಗ ಎಮ್ ಕಾಮ್ ಮುಗಿಸಿದ್ದೀರಾ, ಒಂದು ಕ್ರಿಟಿಸಿಸಮ್ನ ನಿಮ್ಮ ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಬೀದಿಯಲ್ಲಿ ನಾಲ್ಕು ಜನ ಬೈಕೊಂಡ್ರೆ ಡಿಪ್ರೆಸ್ ಆಗ್ತೀರಾ, ಅಪ್ಸೆಟ್ ಆಗ್ತೀರಾ. ನಾಳೆ ಹೆಂಗೆ ಎಂಪೈರ್ಗಳು ಕಟ್ತೀರಾ ನೀವು? ಫಸ್ಟ್ ಒಂದು ರೋಗ ಇದೆ, ಅದು ವಾಸಿ ಮಾಡ್ಕೋಬೇಕು. ಯಾವನ್ ಏನು ಅನ್ಕೊಂಡ್ರೆ ಏನು, ಆ ರೋಗನ ವಾಸಿ ಮಾಡ್ಕೋ, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ನಿನ್ನನ್ನು ಹೊಗಳಿದ್ರೂ ಹ್ಯಾಂಡಲ್ ಮಾಡಕ್ ಬರಲ್ಲ. ನಿಮ್ಮ ಅಪ್ಪ ಅಮ್ಮ ನೀನು ನೋಡು, ನೀನು ದೊಡ್ಡ ಸಕ್ಸಸ್ ಆಗಬೇಕು, ನಿನ್ನ ಕಂಪನಿ ಕಟ್ಟಿ ಮಿಲೇನಿಯರ್ ಆಗಬೇಕು ಅಂದ್ರೂ ನಿನಗೆ ಭಯ, ನನ್ನ ಮೇಲೆ ಜಾಸ್ತಿ ಹೋಪ್ಸ್ ಇಟ್ಟಿದ್ದಾರೆ ಅಂತ. ನಿನ್ನನ್ನು ಯಾರು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂದ್ರೆ ಆವಾಗಲೂ ಭಯ, ನನ್ನನ್ನು ಯಾರು ಕೇರ್ ಮಾಡಲ್ಲ ಅಂತ. ಲೈಫ್ ಎಲ್ಲ ಇಂಪ್ರೆಸ್ ಮಾಡ್ಕೊಂಡಿದ್ರೆ ಬದುಕು ಸುಪ್ರೆಸ್ ಆಗುತ್ತೆ, ಕಂಪ್ರೆಸ್ ಆಗುತ್ತೆ, ಡಿಪ್ರೆಸ್ ಆಗುತ್ತೆ. ಯಾವನಿಗೆ ಬೇಕು ಗುರು ಇದು?